ನಮಸ್ಕಾರ ಸ್ನೇಹಿತರೆ, ಸಮಾಜ ಕಲ್ಯಾಣ ಇಲಾಖೆ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ ನಿಯಮಿತ ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಕಲ್ಯಾಣ ಯೋಜನೆಗಳು 2024-25ನೇ ಸಾಲಿನಲ್ಲಿ ಯೋಜನೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. Self employment direct loan scheme, ಸ್ವಯಂ ಉದ್ಯೋಗ ನೇರ ಸಾಲ ಕುರಿ ಸಾಕಾಣಿಕೆ ಉದ್ದೇಶಕ್ಕಾಗಿ ಯೋಜನೆ. ಕುರಿ ಸಾಕಾಣಿಕೆ ಉದ್ದೇಶಕ್ಕಾಗಿ 1 ಲಕ್ಷ ರು ಸಹಾಯಧನ ಮತ್ತು ಸಾಲವನ್ನ ನೀಡಲಾಗ್ತದೆ. ಸ್ವಾಲಂಬಿ ಸಾರಥಿ Food Cart ಯೋಜನೆ, Food Cart ಉದ್ದೇಶಕ್ಕಾಗಿ 4 ಲಕ್ಷಗಳ ಸಹಾಯಧನ, ಉಳಿದ ಮೊತ್ತ ಬ್ಯಾಂಕ್ ಸಾಲವನ್ನ ನೀಡಲಾಗ್ತದೆ. ಈ ವಿಡಿಯೋದಲ್ಲಿ ಯೋಜನೆಯ ವಿವರ, ಯೋಜನೆಯ ಉದ್ದೇಶ, ಯೋಜನೆಗೆ ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು, ಅರ್ಜಿ ಸಲ್ಲಿಸುವ ವಿಧಾನ, ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡೋಣ. ನಮಸ್ಕಾರ ಸ್ನೇಹಿತರೆ, Tech Gubbi YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. Self employment direct loan scheme, ಸ್ವಯಂ ಉದ್ಯೋಗ ನೇರ ಸಾಲ ಕುರಿ ಸಾಕಾಣಿಕೆ ಉದ್ದೇಶಕ್ಕಾಗಿ ಯೋಜನೆ. ಈ ಯೋಜನೆ ಪರಿಶಿಷ್ಟ ಜಾತಿಯ ನಿರುದ್ಯೋಗಿಗಳಿಗೆ ಕುರಿ ಸಾಕಾಣಿಕೆ ಉದ್ದೇಶಕ್ಕಾಗಿ ಸಹಾಯಧನ ಹಾಗೂ ಸಾಲವನ್ನ ನೀಡಲಾಗ್ತದೆ. ಘಟಕ ವೆಚ್ಚ 1 ಲಕ್ಷ ರುಗಳಾಗಿರ್ತದೆ. ಸಹಾಯಧನ 50,000, ಸಾಲ 50,000. ಇದು ಸ್ವಯಂ ಉದ್ಯೋಗ ನೇರ ಸಾಲ ಕುರಿ ಸಾಕಾಣಿಕಾ ಯೋಜನೆ. ಯೋಜನೆಯ ಅರ್ಜಿ ಸಲ್ಲಿಸಲು ಮಾನದಂಡಗಳನ್ನು ನೋಡಬಹುದು. ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು, ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿರಬೇಕು, ಅರ್ಜಿದಾರರ ವಯಸ್ಸು 21ರಿಂದ 60 ವರ್ಷದೊಳಗಿರಬೇಕು, ಅರ್ಜಿದಾರರ ಕುಟುಂಬದ ಯಾವುದೇ ಸದಸ್ಯರು ಸರ್ಕಾರಿ, ಅರೆ ಸರ್ಕಾರಿ ಸಂಸ್ಥೆಯಲ್ಲಿ ಉದ್ಯೋಗಿಯಾಗಿರಬಾರದು, ಅರ್ಜಿದಾರರು ಅಥವಾ ಅವರ ಕುಟುಂಬದವರು ಈ ಹಿಂದೆ ನಿಗಮದಿಂದ ಯಾವುದೇ ಸೌಲಭ್ಯ ಪಡೆದಿರಬಾರದು, ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ ಗ್ರಾಮೀಣ ಭಾಗಕ್ಕೆ ರೂ. 1.5 ಲಕ್ಷ ಹಾಗೂ ನಗರ ಪ್ರದೇಶದಲ್ಲಿರುವವರಿಗೆ 2 ಲಕ್ಷ ಮೀರಿರಬಾರದು, ವಿಕಲಚೇತನರಾಗಿದ್ದಲ್ಲಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಂದ ದೃಢೀಕರಿಸಲ್ಪಟ್ಟ ಪ್ರಮಾಣ ಪತ್ರ ಸಲ್ಲಿಸುವುದು. ಅರ್ಹತೆಯ ಮಾನದಂಡವನ್ನ ನೋಡಬಹುದು. ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು: ಅರ್ಜಿದಾರರ ಆಧಾರ್ ಕಾರ್ಡ್, ಅರ್ಜಿದಾರರ ಆಧಾರ್ ಕಾರ್ಡ್ ಅಗತ್ಯ ಇರ್ತದೆ, ಅರ್ಜಿದಾರರ ಆಹಾರ ಪಡಿತರ ಚೀಟಿ, ಅರ್ಜಿದಾರರ ರೇಷನ್ ಕಾರ್ಡ್ ಅಗತ್ಯ ಇರುತ್ತೆ, ಅರ್ಜಿದಾರರ ಚುನಾವಣಾ ಗುರುತಿನ ಚೀಟಿ, ಅರ್ಜಿದಾರರ ಎಲೆಕ್ಷನ್ ಐಡೆಂಟಿ ಕಾರ್ಡ್ ಅಗತ್ಯ ಇರುತ್ತೆ, ಸುಕ್ಷೇಮ ಪ್ರಾಧಿಕಾರದಿಂದ ನೀಡಲಾದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಅಗತ್ಯ ಇರ್ತದೆ. ಈ ಹಿಂದೆ ನಿಗಮದಿಂದ ಯಾವುದೇ ಯೋಜನೆಯಡಿಯಲ್ಲಿ ಸೌಲಭ್ಯ ಪಡೆದಿಲ್ಲವೆಂದು ಎಲ್ಲ ಅರ್ಜಿದಾರರು ಸ್ವಯಂ ಘೋಷಣೆ ಪತ್ರ ಅಗತ್ಯ ಇರುತ್ತೆ. ಅರ್ಜಿದಾರರ ಇತ್ತೀಚಿನ ಭಾವಚಿತ್ರ, ವಿಕಲಚೇತನರಾಗಿದ್ದಲ್ಲಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಂದ ದೃಢೀಕರಿಸಲ್ಪಟ್ಟ ಪ್ರಮಾಣ ಪತ್ರ ಸಲ್ಲಿಸುವುದು, ಯೋಜನಾ ವರದಿ, ದರಪಟ್ಟಿ, ಈ ಎಲ್ಲ ದಾಖಲೆಗಳು ಅರ್ಜಿ ಸಲ್ಲಿಸಲು ಅಗತ್ಯ ಇರ್ತದೆ. ಸ್ವಾಲಂಬಿ ಸಾರಥಿ Food Cart ಯೋಜನೆ. ಸ್ವಾಲಂಬಿ ಸಾರಥಿ ಯೋಜನೆಯಡಿ Food Cart ಉದ್ದೇಶಕ್ಕಾಗಿ ಸಹಾಯಧನವನ್ನು ಮತ್ತು ಬ್ಯಾಂಕ್ ಸಾಲವನ್ನ ಫಲಾನುಭವಿಗಳಿಗೆ ನೀಡಲಾಗ್ತದೆ. ಸ್ವಾಲಂಬಿ ಸಾರಥಿ ಯೋಜನೆಯಡಿ Food Cart ಉದ್ದೇಶಕ್ಕಾಗಿ ಫಲಾನುಭವಿಗಳಿಗೆ ಸಾಲದ ಮೊತ್ತಕ್ಕೆ 75%ರಷ್ಟು ಅಥವಾ ಗರಿಷ್ಠ 4 ಲಕ್ಷಗಳ ಸಹಾಯಧನವನ್ನ ನೀಡಲಾಗ್ತದೆ. ಉಳಿದ ಮೊತ್ತ ಬ್ಯಾಂಕ್ ಸಾಲವಾಗಿರ್ತದೆ. ಇದು ಸ್ವಾವಲಂಬಿ ಸಾರಥಿ Food Cart ಯೋಜನೆ 4 ಲಕ್ಷಗಳ ಸಹಾಯಧನ ಅಥವಾ 75% ಸಹಾಯಧನ ಅಥವಾ ಉಳಿದ ಮೊತ್ತ ಬ್ಯಾಂಕ್ ಸಾಲ. ಸ್ವಾವಲಂಬಿ ಸಾರಥಿ Food Cart ಯೋಜನೆಗೆ ಅರ್ಜಿ ಸಲ್ಲಿಸಲು ಇರುವಂತ ಮಾನದಂಡಗಳು ನೋಡಬಹುದು. ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು, ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿರಬೇಕು, ಅರ್ಜಿದಾರರ ವಯಸ್ಸು 21ರಿಂದ 56 ವರ್ಷದೊಳಗಿರಬೇಕು, ಅರ್ಜಿದಾರರ ಕುಟುಂಬದ ಯಾವುದೇ ಸದಸ್ಯರು ಸರ್ಕಾರಿ, ಅರೆ ಸರ್ಕಾರಿ ಸಂಸ್ಥೆಯಲ್ಲಿ ಉದ್ಯೋಗಿಯಾಗಿರಬಾರದು, ಅರ್ಜಿದಾರರು ಅಥವಾ ಅವರ ಕುಟುಂಬದವರು ಈ ಹಿಂದೆ ನಿಗಮದಿಂದ ಯಾವುದೇ ಸೌಲಭ್ಯ ಪಡೆದಿರಬಾರದು, ಅರ್ಜಿದಾರ ಕುಟುಂಬದ ವಾರ್ಷಿಕ ಆದಾಯ ಗ್ರಾಮೀಣ ಭಾಗಕ್ಕೆ ರೂ. 1.5 ಲಕ್ಷ ಹಾಗೂ ನಗರ ಪ್ರದೇಶದಲ್ಲಿರುವವರಿಗೆ ರೂ. 2 ಲಕ್ಷ ಮೀರಿರಬಾರದು. ಅರ್ಜಿ ಸಲ್ಲಿಸಲು ಇರುವ ಮಾನದಂಡ, ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು ಯಾವುದು ನೋಡಬಹುದು ಇಲ್ಲಿ. ಅರ್ಜಿದಾರರ ಆಧಾರ್ ಕಾರ್ಡ್, ಅರ್ಜಿದಾರರ ಆಧಾರ್ ಕಾರ್ಡ್ ಅಗತ್ಯ ಇರ್ತದೆ. ಅರ್ಜಿದಾರರ ಆಹಾರ ಪಡಿತರ ಚೀಟಿ, ಅರ್ಜಿದಾರರ ರೇಷನ್ ಕಾರ್ಡ್ ಅಗತ್ಯ ಇರ್ತದೆ. ಅರ್ಜಿದಾರರ ಚುನಾವಣಾ ಗುರುತಿನ ಚೀಟಿ, ಅರ್ಜಿದಾರರ ಎಲೆಕ್ಷನ್ ಐಡೆಂಟಿ ಕಾರ್ಡ್ ಅಗತ್ಯ ಇರ್ತದೆ. ಪ್ರಾಧಿಕಾರದಿಂದ ನೀಡಲಾದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಅಗತ್ಯ ಇರ್ತದೆ. ವಾಹನದ ದರಪಟ್ಟಿ, ಈ ಹಿಂದೆ ನಿಗಮದಿಂದ ಯಾವುದೇ ಯೋಜನೆಯಡಿಯಲ್ಲಿ ಸೌಲಭ್ಯ ಪಡೆದಿಲ್ಲವೆಂದು ಎಲ್ಲ ಅರ್ಜಿದಾರರಿಂದ ಸ್ವಯಂ ಘೋಷಣೆ, ಅರ್ಜಿದಾರರ ಇತ್ತೀಚಿನ ಭಾವಚಿತ್ರ, ಬ್ಯಾಂಕ್ ಪಾಸ್ ಪುಸ್ತಕ ಮುಖಪುಟ ಸಹಿತ ಈ ಎಲ್ಲ ದಾಖಲೆಗಳು ಅಗತ್ಯ ಇರ್ತದೆ. ಈಗಲೇ ಅರ್ಜಿ ಸಲ್ಲಿಸುವವರು ಉದ್ದೇಶ ಬದಲಾವಣೆಗಾಗಿ ಇಚ್ಛಿಸಿದಲ್ಲಿ ನೇರವಾಗಿ social welfare department corporation website ನಲ್ಲಿ ಉದ್ದೇಶ ಬದಲಾವಣೆ ಮಾಡಬಹುದಾಗಿರ್ತದೆ ಅಥವಾ ಸಂಬಂಧಿಸಿದ ಜಿಲ್ಲಾ ಕಚೇರಿಗಳಲ್ಲಿ ಮನವಿ ಪತ್ರ ಸಲ್ಲಿಸಬಹುದಾಗಿರ್ತದೆ. ಆಲ್ರೆಡಿ ಅಪ್ಲೈ ಮಾಡಿರುವಂತ ಅಪ್ಲಿಕೆಂಟ್ಸ್ ತಮ್ಮ ಉದ್ದೇಶವನ್ನ ಬದಲಾಯಿಸಬೇಕು ಅಂತಿದ್ರೆ ವೆಬ್ಸೈಟ್ ಅಲ್ಲಿ ತಮ್ಮ ಉದ್ದೇಶವನ್ನ ಬದಲಾಯಿಸಬಹುದು ಅಥವಾ ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವ ವಿಧಾನ: ಸೇವಾ ಸಿಂಧು ಪೋರ್ಟಲ್ ನಲ್ಲಿ, ಸೇವಾ ಸಿಂಧು ಸೆಂಟರ್ಗಳಲ್ಲಿ, ಹೋಬಳಿ ಮಟ್ಟದಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವವರು ಗ್ರಾಮ ಒನ್ ಸೆಂಟರ್ ನಲ್ಲಿ ಅರ್ಜಿ ಸಲ್ಲಿಸಬಹುದು. ನಗರ ಪ್ರದೇಶದಲ್ಲಿರುವವರು ಬೆಂಗಳೂರು ಒನ್ ಸೆಂಟರ್ ಮತ್ತು ಕರ್ನಾಟಕ ಒನ್ ಸೆಂಟರ್ ನಲ್ಲಿ ಅರ್ಜಿನ ಸಲ್ಲಿಸಬಹುದು. ಸೇವಾ ಸಿಂಧು ಸಿಟಿಸನ್ ಲಾಗಿನ್ ಮೂಲಕ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡೋಣ. ಇವಾಗ ನೋಡಬಹುದು, ಅಪ್ಲಿಕೇಶನ್ ಓಪನ್ ಆಗಿದೆ. ಡಿಪಾರ್ಟ್ಮೆಂಟ್ ಆಫ್ ಸೋಷಿಯಲ್ ವೆಲ್ಫೇರ್, ಸಮಾಜ ಕಲ್ಯಾಣ ಇಲಾಖೆ, self employment direct loan scheme, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ, ಡೆವಲಪ್ಮೆಂಟ್ ಕಾರ್ಪೊರೇಷನ್ ನೇಮ್, ಅಭಿವೃದ್ಧಿ ನಿಗಮದ ಹೆಸರು, ಸೆಲೆಕ್ಟ್ ಕಾರ್ಪೊರೇಷನ್, ನಿಗಮಗಳನ್ನು ಆಯ್ಕೆ ಮಾಡಿ, ಕಾರ್ಪೊರೇಷನ್ ನ ಸೆಲೆಕ್ಟ್ ಮಾಡಿ, ಇಯರ್ ವರ್ಷ, ಇಯರ್ ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಅರ್ಜಿಯ ವಿವರಗಳು, ಆಧಾರ್ ದೃಢೀಕರಣ, ಗೆಟ್ ಆಧಾರ್ ಡೀಟೇಲ್ಸ್, ಅರ್ಜಿದಾರರ ವಿವರಗಳನ್ನ ನೋಡಬಹುದು ಇಲ್ಲಿ. Name of the candidate, father name, mobile number, age of beneficiary, ನಿವಾಸ, gender, religion, economic classification, differently abled, ration card number, annual income, purpose of loan. ಅರ್ಜಿದಾರ ವಿವರಗಳನ್ನ ಎಂಟರ್ ಮಾಡಿ. ಅರ್ಜಿದಾರ ವಿವರಗಳನ್ನ ಎಂಟರ್ ಮಾಡಿದ ನಂತರ ಕ್ಯಾಸ್ಟ್ ಡೀಟೇಲ್ಸ್, ಜಾತಿಯ ವಿವರಗಳು, caste certificate number, caste certificate number ನ ಎಂಟರ್ ಮಾಡಿ, income certificate number, income certificate number ನ ಎಂಟರ್ ಮಾಡಿ, applicants name as per caste certificate, caste certificate ಅಲ್ಲಿ ಇರುವಂತೆ ಅರ್ಜಿದಾರ ಹೆಸರನ್ನ ಎಂಟರ್ ಮಾಡಿ, applicants name as per income certificate, income certificate ಅಲ್ಲಿ ಇರುವಂತೆ ಅರ್ಜಿದಾರ ಹೆಸರನ್ನ ಎಂಟರ್ ಮಾಡಿ, ಜಾತಿ ಪ್ರಮಾಣ ಪತ್ರದ ಪ್ರಕಾರ ಜಾತಿ ಹೆಸರು ಎಂಟರ್ ಮಾಡಿ, ಇನ್ಕಮ್ ಆದಾಯನ ಎಂಟರ್ ಮಾಡಿ, ಕ್ಯಾಸ್ಟ್ ಕ್ಯಾಟಗರಿನ ಎಂಟರ್ ಮಾಡಿ. ಕ್ಯಾಸ್ಟ್ ಡೀಟೇಲ್ಸ್ ಎಂಟರ್ ಮಾಡಿದ ನಂತರ ಅಡ್ರೆಸ್ ಡೀಟೇಲ್ಸ್, ವಿಳಾಸದ ವಿವರಗಳು, ಡಿಸ್ಟಿಕ್, ನಿಮ್ಮ ಡಿಸ್ಟಿಕ್ ನ ಸೆಲೆಕ್ಟ್ ಮಾಡಿ, ತಾಲೂಕ್, ತಾಲೂಕ್ನ ಸೆಲೆಕ್ಟ್ ಮಾಡಿ, ವಿಲೇಜ್, ವಿಲೇಜ್ ನ ಸೆಲೆಕ್ಟ್ ಮಾಡಿ, ಹೋಬಳಿ, ಹೋಬಳಿನ ಸೆಲೆಕ್ಟ್ ಮಾಡಿ, ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ, ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನ ಸೆಲೆಕ್ಟ್ ಮಾಡಿ, ಅಪ್ಲಿಕೆಂಟ್ಸ್ ಅಡ್ರೆಸ್, ಅಪ್ಲಿಕೆಂಟ್ಸ್ ಅಡ್ರೆಸ್ ನ ಪೂರ್ಣವಾಗಿ ಎಂಟರ್ ಮಾಡಿ, ಪಿನ್ ಕೋಡ್, ಪಿನ್ ಕೋಡ್ ನ ಎಂಟರ್ ಮಾಡಿ. ಅಡ್ರೆಸ್ ಡೀಟೇಲ್ಸ್ ನ ಫಿಲ್ ಮಾಡಿದ ನಂತರ ಡಿಕ್ಲರೇಷನ್ ಘೋಷಣೆನ ಓದಿ I agree ಅಂತ ಇದೆ ನೋಡಿ, ಸೆಲೆಕ್ಟ್ ಮಾಡಿ. ವರ್ಡ್ ವೆರಿಫಿಕೇಶನ್ ಎಂಟರ್ ಮಾಡಿ. ನೀವು ಎಂಟರ್ ಮಾಡಿರೋಂತ ಅಪ್ಲಿಕೇಶನ್ ಡೀಟೇಲ್ಸ್ ನ ವೆರಿಫೈ ಮಾಡಿದ ನಂತರ ಸಬ್ಮಿಟ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ನ ಸಬ್ಮಿಟ್ ಮಾಡಬಹುದು. ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು. ಡಿಪಾರ್ಟ್ಮೆಂಟ್ ಆಫ್ ಸೋಷಿಯಲ್ ವೆಲ್ಫೇರ್, ಸಮಾಜ ಕಲ್ಯಾಣ ಇಲಾಖೆ, ಸ್ವಾವಲಂಬಿ ಸಾರಥಿ ಸ್ಕೀಮ್ 4 ಲ್ಯಾಕ್ಸ್, ಸ್ವಾವಲಂಬಿ ಸಾರಥಿ ವಾಹನ ಯೋಜನೆ 4 ಲಕ್ಷಗಳು. ನೋಡಬಹುದು ಇಲ್ಲಿ ಅಪ್ಲಿಕೇಶನ್ ಓಪನ್ ಆಗಿದೆ. ಕಾರ್ಪೊರೇಷನ್ ನಿಗಮನ ಸೆಲೆಕ್ಟ್ ಮಾಡಿ. ಫೈನಾನ್ಷಿಯಲ್ ಇಯರ್ ನ ಸೆಲೆಕ್ಟ್ ಮಾಡಿ. ಆಧಾರ್ ಅಥೆಂಟಿಕೇಶನ್, ಆಧಾರ್ ದೃಢೀಕರಣ, ಆಧಾರ್ ಅಥೆಂಟಿಕೇಶನ್ ಮಾಡಿದ ನಂತರ ಗೆಟ್ ಆಧಾರ್ ಡೀಟೇಲ್ಸ್, ಆಧಾರ್ ಡೀಟೇಲ್ಸ್ ನ ಪಡೆಯಿರಿ. ಅಪ್ಲಿಕೇಶನ್ ನ ಫಿಲ್ ಮಾಡಿ ಅಗತ್ಯ ಇರುವ ದಾಖಲೆಗಳನ್ನ ಅಪ್ಲೋಡ್ ಮಾಡಿ ಅರ್ಜಿನ ಸಲ್ಲಿಸಿ.
ಹೆಚ್ಚಿನ ಮಾಹಿತಿಗಾಗಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರ ಕಚೇರಿ ಅಥವಾ ನಿಗಮಗಳ ವೆಬ್ಸೈಟ್ ಅಥವಾ ಸಂಬಂಧಪಟ್ಟ ನಿಗಮ ಕಚೇರಿಗಳನ್ನು ಸಂಪರ್ಕಿಸಿ ಮಾಹಿತಿಯನ್ನು ಪಡೆಯಬಹುದು.
ನೋಡೋರಲ್ಲ ಸ್ನೇಹಿತರೆ, ಯಾವ ರೀತಿ self employment direct loan scheme, ಸ್ವಯಂ ಉದ್ಯೋಗ ನೇರ ಸಾಲ ಕುರಿ ಸಾಕಾಣಿಕೆ ಉದ್ದೇಶಕ್ಕಾಗಿ ಯೋಜನೆ ಮತ್ತು ವಿವರ, ಸ್ವಾವಲಂಬಿ ಸಾರಥಿ ಫುಡ್ ಕಾರ್ಟ್ ಯೋಜನೆಯ ವಿವರ, ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು, ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ, ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ನೋಡಿದ್ರಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸೋಷಿಯಲ್ ಮೀಡಿಯಾ ಪೇಜ್ಗಳಂತ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಪೇಜ್ ನ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.